ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹಯೋಪೆಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So Shobha Manju vlogs in Kannada YouTube ಚಾನಲ್ಗೆ ನಿಮ್ಮೆಲ್ಲ ಎಲ್ಲರನ್ನೂ ಕೂಡ welcome ಮಾಡ್ಕೊಳ್ತಾ ಇದ್ದೀನಿ. ಸೊ ಸಂಡೇ ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಬ್ಯುಸಿ ಇರುತ್ತೆ. ಸೊ ಕೆಲ್ಸಕ್ಕೆ ಹೋಗೋರು ಅಷ್ಟೇ, ಬಂದು ಸಂಡೇ ಫ್ರೀ ಇರೋದ್ರಿಂದ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಸೊ ನನಗೂ ಕೂಡ ಒಂಥರ ಸಂಡೇ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನ್ನ ಸಂಡೇ ಯಾವ ರೀತಿ ಇತ್ತು, ಎಷ್ಟು ಬ್ಯುಸಿಯಾಗಿದೆ, ಏನೆಲ್ಲ ಕೆಲಸಗಳನ್ನ ಮಾಡಿಕೊಂಡೆ, ಹಾಗೆ ಏನೇನೋ ಕೆಲವೊಂದು ಮೀಶೋದಲ್ಲಿ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೆ. ಸೊ ಅದು ನಮಗೆ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಯೂಸಬಲ್ ಆಗುವಂಥದ್ದು. ಸೊ ಎಲ್ಲದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ದೊಡ್ಡ ಮಗುಗಂತೂ ಸೋಯಾ ಚಂಕ್ಸ್ ಹಾಕಿ ಪಲಾವ್ ಮಾಡೋದ್ರಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸಖತ್ತು ಇಷ್ಟಪಟ್ಟು ತಿಂತಾನೆ. ಇದರಲ್ಲಿ ಪ್ರೋಟೀನ್ ಕೂಡ ತುಂಬ ಹೈ ಇರುತ್ತೆ. ವೆಜಿಟೇರಿಯನ್ಸಿಗೆ ಅಂತಂದರೆ ಇದು ಬೆಸ್ಟು, ಯಾಕೆಂದರೆ ಹೈ ಪ್ರೋಟೀನ್ ಇರೋವಂಥದ್ದು, ಇದನ್ನು ತುಂಬಾ ಯೂಸ್ ಮಾಡಬೇಕು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಎದ್ದಿದ್ದು ಕೂಡ ತುಂಬಾ ಲೇಟ್ ಆಯಿತು. ಮತ್ತು ಇವತ್ತು ಪಲಾವ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಸೊ ಟೇಸ್ಟ್ ಅಂತೂ ಘಮ ಘಮ ಅಂತೈತಿ. ಯಾವಾಗ ಇದನ್ನು ಮುಗಿಸಿ ತಿಂತೀನೋ ಅಂತ ಕಾಯ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಪಲಾವು. ಇನ್ನು ಪಲಾವ್ ಫುಲ್ ಫಿನಿಶ್ ಆಗಿಲ್ಲ, ಬಟ್ ನಮ್ಮನೇಲಿ ನಾನು ಮಾಡೋದು ಪಲಾವು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನಮ್ಮನೇಲಿ ಎಲ್ಲರೂ. ಇದು ಸೋನಾ ಮಸೂರಿ ಅಕ್ಕಿ ಖಾಲಿಯಾಗಿತ್ತು, ಮಾಮೂಲಿ ಸೊಸೈಟಿ ಅಕ್ಕಿಯಲ್ಲೇ ಮಾಡಿರುವಂಥದ್ದು. ಇದು ತುಂಬಾ ಚೆನ್ನಾಗಿರುತ್ತೆ. ನಮಗೆ ಸೋನಾ ಮಸೂರಿನೇ ಬೇಕಂತ ಏನಿಲ್ಲ, ಬಟ್ ಏನಂದರೆ ಸೋನಾ ಮಸೂರಿ ಅಕ್ಕಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ ಅಂತ ಅಷ್ಟೇ. ಸೊ ಇವತ್ತು ಪಲಾವ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಥರ ತರಕಾರಿ ಅಂದ್ರೇ ಸಖತ್ ಇಷ್ಟ. ತರಕಾರಿ ಯೂಸ್ ಮಾಡ್ಕೊಂಡು ಏನೇ ಮಾಡಿದ್ರು ನನಗೆ ಸಖತ್ ಇಷ್ಟ. ಪಲ್ಯಗಳಾಗಲಿ, ಸಾಂಬಾರಾಗಲಿ, ತರಕಾರಿ ಸಾಂಬಾರಾಗಲಿ, ಅಥವಾ ರೈಸ್ ಐಟಮಲ್ಲಿ ನಾವು ತರಕಾರಿ ಜಾಸ್ತಿ ಯೂಸ್ ಮಾಡಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ತರಕಾರಿ ಅಂತಂದ್ರೇ ಇಷ್ಟ ನನಗೆ. ಸೊ ಪಲಾವ್ ಫಿನಿಶ್ ಆದಮೇಲೆ ಹೇಗೆ ಬಂತಂತ ನಿಮಗೆ ತೋರಿಸ್ತೀನಿ. ಓಕೆ, ಪಲಾವ್ ಅಂತೂ ರೆಡಿ ಆಯಿತು. ಇದಕ್ಕೆ ಮೊಸರು ಬಜ್ಜಿ ಕೂಡ ಮಾಡ್ಕೊಂಡಿದ್ದೀನಿ. ಮೊಸರು ಬಜ್ಜಿಗೆ ಮೇಯ್ನಾಗಿ ಸೌತೆಕಾಯಿನ ಯೂಸ್ ಮಾಡಬೇಕು. ಚಿಕ್ಕ ಚಿಕ್ಕದಾಗಿ ಹೆಚ್ಚಿರುವಂಥ ಸೌತೆಕಾಯಿ, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟು ಹಾಕ್ಕೊಂಡ್ರೆ ಮೊಸರು ಬಜ್ಜಿ ಫುಲ್ ಫಿಲ್ ಅನಿಸುತ್ತೆ ನನಗೆ. ಮೊಸರು ಬಜ್ಜಿಗೆ ಸೌತೆಕಾಯಿ ಇಲ್ಲ ಅಂತಂದರೆ ನಿಜ ಹೇಳ್ತೀನಿ, ಮೊಸರು ಬಜ್ಜಿ ತಿಂದಂಗೆ ಆಗಲ್ಲ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವೇನಾದರೂ ಸೌತೆಕಾಯಿ ಯೂಸ್ ಮಾಡ್ತಿಲ್ಲ ಅಂತಂದರೆ ಮೊಸರು ಬಜ್ಜಿಗೆ ಒಂದು ಸಲ ಸೌತೆಕಾಯಿ ಹಾಕ್ಕೊಂಡು ನೋಡಿ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಪಲಾವ್ ಟೇಸ್ಟೇ ಇನ್ಕ್ರೀಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಪಲಾವ್ ಅಂತೂ ರೆಡಿ ಆಯಿತು. ನಾವು ಯಾವಾಗಲಾಗಲಿ ತಿಂಡಿ ಆಗಲಿ ಅಡುಗೆ ಆಗಲಿ ಏನೇ ಮಾಡಿದ್ರು ಕೂಡ ಆಲ್ಮೋಸ್ಟ್ ಎಲ್ಲರೂ ಜೊತೆಗೆ ಕುತ್ಕೊ ಕುತ್ಕೊಂಡು ಊಟ ಮಾಡೋವಂಥದ್ದು. ಅಂದರೆ ಇದು ನನಗೆ ಅಭ್ಯಾಸ. ಅಂದರೆ ನಮ್ಮ ಅತ್ತೆ ಮಾವನ ಮನೆಯಲ್ಲೇ ನನಗೆ ಈ ಅಭ್ಯಾಸ ಬಂದಿದ್ದು. ಸೊ ನಮ್ಮ ಮನೇಲಿ ಹೇಗೆ ಅಂದರೆ, ಅಮ್ಮನ ಮನೇಲಿ ನಮ್ಗೆ ಯಾವಾಗ ಹೊಟ್ಟೆ ಹಸಿವಾಗುತ್ತೋ ಅವಾಗ ಹೋಗಿ ತಟ್ಟೆಗೆ ಹೋಗಿ ಇಕ್ಕೊಂಡು ತಿಂದ್ಬಿಡಿ. ಇವಾಗ ನಾನು ಒಂದ್ಸರಿ, ನಮ್ಮ ಅಮ್ಮ ಒಂದ್ಸರಿ, ನನ್ನ ತಮ್ಮ ಒಂದ್ಸರಿ, ಯಾರ್ಯಾರಿಗೆ ಯಾವ್ಯಾವಾಗ ಹೊಟ್ಟೆ ಹಸಿವಾಗುತ್ತೋ ಅವಾಗ ಹೋಗಿ ಇಕ್ಕೊಂಬಂದು ತಿಂದ್ಬಿಡಿ. ಆದರೆ ನಮ್ಮ ಅತ್ತೆ ಮಾವರ ಮನೇಲಿ ಹಾಗಲ್ಲ. ಒಬ್ಬರು ಊಟ ಮಾಡಿಲ್ಲ ಅಂತಂದರೆ ಇನ್ನೊಬ್ರು ಊಟ ಮಾಡಲ್ಲ, ಎಲ್ಲರೂ ಒಟ್ಟಿಗೆ ತಿನ್ನಬೇಕು. ಹಂಗೆ ಕಾಯ್ತಾ ಇರ್ತಾರೆ, ಎಷ್ಟೋ ತನಕನಾಗಲಿ ಇನ್ನೊಬ್ಬರಿಗೆ ಕಾಯ್ತಾರೆ, ಆ ಥರ ಒಂದು. ಸೊ ಹಂಗಾಗಿ ನನಗೆ ಅಲ್ಲಿ ಅಭ್ಯಾಸ ಆಗಿರುವಂಥದ್ದು. ಯಾವಾಗಲೂ ನಾವು ನಾಲ್ಕು ಜನ ಜೊತೆಗೆ ಕೂತ್ಕೊಂಡಂದರೆ, ನಾವು ಆರು ಜನ ಇದ್ದಿದ್ದು, ಜೊತೆಗೆ ಕೂತ್ಕೊಂಡು ತಿನ್ನೀವು. ಇವಾಗ ಸಪ್ರೇಟ್ ಆದಮೇಲೆ ನಾವು ನಾಲ್ಕು ಜನ. ನಮ್ಮನೇಲಿ ಇನ್ನೇನು ಟಿ ವಿ ಇಲ್ಲ, ಟಿ ವಿ ಇದೆ, ಅತ್ತೆ ಮನೆಯಲ್ಲೇ ಇದೆ ಟಿ ವಿ, ಹೊಸ ಟಿ ವಿ, ಬಟ್ ತಂದಿಲ್ಲ. ಏನು ಒಂದೇ ಒಂದು ರೀಸನ್ ಅಂದರೆ ಮಕ್ಕಳು ಎಜುಕೇಷನ್ ಅವರು ಚೆನ್ನಾಗಿ ಓದಲ್ಲ, ಟಿ ವಿ ಕಡೆ ಗಮನ ಕೊಡ್ತಾರೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾನು ಟಿ ವಿ ತೊಗೊಂಬಂದಿಲ್ಲ ಅಷ್ಟೇ. ಬಟ್ ಟಿ ವಿ ಇದೆ, ತೊಗೊಂಡು ಬಂದಿಲ್ಲ ಅಷ್ಟೇ ಮಕ್ಕಳು ಎಜುಕೇಷನ್ಗೋಸ್ಕರ.
ಬೇಡ ಅಂತ ಸುಮ್ಮನೆ. ಆದರೆ ಹಿಂಗೆ ಯಾವಾಗಾದರೂ ಮೊಬೈಲಲ್ಲಿ ಏನಾದರೂ ಹಾಕಿದ್ರೆ ನೋಡಿಕೊಂಡು ಹಂಗೆ ತಿಂತಾರೆ. ಜಾಸ್ತಿ ಮೊಬೈಲಲ್ಲಿ ನೋಡೋದು ಬಿಗ್ ಬಾಸ್, ಸಿಕ್ಕಾಪಟ್ಟೆ ಇಷ್ಟಪಟ್ಟು ನೋಡೋದು ಬಿಗ್ ಬಾಸು. ಇಲ್ಲಾಂದರೆ ಯಾವುದಾದ್ರೂ ಹೊಸ ಫಿಲಮ್ಗಳು ಏನಾದರೂ ಬಂದರೆ ಹಾಕ್ತಾರೆ, ಅದು ನೋಡಿಕೊಂಡು ತಿಂತಾರೆ. ಬಟ್ ರೇರು, ಆಲ್ಮೋಸ್ಟು ಹಾಕಲ್ಲ, ಜೊತೆಗೆ ಮಾತಾಡಿಕೊಂಡೇ ತಿನ್ನೋದು. ಏನಾದರೂ ಈ ಥರ ಸ್ಪೆಷಲ್ ಏನಾದರೂ ಇತ್ತು ಅಂತಂದರೆ, ಯಾವುದಾದ್ರೂ ಹೊಸ ಫಿಲಮ್ ರಿಲೀಸ್ ಆಗಿದ್ದರೆ ಆ ಥರ ಟೈಮಲ್ಲಿ ಮೊಬೈಲಲ್ಲಿ ಹಾಕ್ತಾರೆ, ನೋಡಿಕೊಂಡು ಹಂಗೆ ತಿನ್ಕೊಂಡು ಮಾತಾಡಿಕೊಂಡು ಒಂಥರ ಚೆನ್ನಾಗಿರುತ್ತೆ. ಸೊ ಟಿಫನ್ ಸ್ವಲ್ಪ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು, ಮತ್ತು ಇವತ್ತು ಕೆಲಸ ಕೂಡ ತುಂಬಾ ಇದೆ. ಸೊ ಊಟ ಎಲ್ಲ ಸಾರಿ ತಿಂಡಿ ಎಲ್ಲ ಆಯಿತು. ತಿಂಡಿ ಆದಮೇಲೆ ಒಂದು ಲೋಟ ಫ್ರೆಶ್ಶಾಗಿ ಕಾಫಿ ಕುಡಿದ್ರೆ, ಕಾಫಿ ಅಥವಾ ಟೀ ಯಾವುದಾದ್ರೂ ಸರಿ, ತಿಂಡಿ ಆದಮೇಲೆ ಕುಡಿದ್ರೆ ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಅನಿಸುತ್ತೆ. ನೆಕ್ಸ್ಟ್ ಕೆಲಸ ಮಾಡೋದಕ್ಕೆ ಒಂದು ಎನರ್ಜಿ ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ನನ್ನ ಮಗ ಏನೋ ಪೇಂಟಿಂಗ್ ಮಾಡಿಸ್ತಾನಂತೆ ನೋಡಿ ನನ್ನ ಕೈಲಿ. ಇಲ್ಲಿ ನನ್ನ ಹೆಸರು ಬರ್ದವನೆ ಶೋಭಾ ಅಂತ, ಇಲ್ಲಿ ಹಿತೇಶ್ ಅಂತ ಬರ್ದವನೆ. ಏನು ಮಾಡ್ತಿದ್ದಾನೆ ಅಂತ ನನಗೆ ನಿಜ ಗೊತ್ತಿಲ್ಲ. ಏನು ಮಾಡ್ತಿದ್ದಾನೆ? ಓ, ಒಂದು ಲೀವ್ಸ್ ಇಟ್ಟಿದ್ದಾನೆ, ಒಂದು ವೈಟ್ ಶೀಟ್ ಇಟ್ಟಿದ್ದಾನೆ. ನೋಡುವ ಏನು ಮಾಡಿಸ್ತಾನೆ. ಏನು ಮಾಡಿಸ್ತೀಯ ಚಿನ್ನಿ? ಹ್ಞೂ, ಯಾರು ಹೇಳ್ಕೊಟ್ಟಿದ್ದು ನಿನಗಿದು?
ಹ್ಞೂ
ಯಾರು ಹೇಳ್ಕೊಟ್ಟಿದ್ದು?
ಗೊತ್ತು.
ಹೆಂಗೆ ಗೊತ್ತು? ಅದು ಎಕ್ಸ್ಟ್ರಾ ಬಂದಿರೋದೆಲ್ಲ ಅಳಿಸ್ತೀಯಾ?
ಹ್ಞೂ
ಇನ್ನೊಂದ್ಸರಿ ಡ್ರಾ ಮಾಡೋದಾ? ಆಮೇಲೆ ಎಕ್ಸ್ಟ್ರಾ ಬಂದಿರೋದು ಅಳಿಸೋದು.
ಹ್ಞೂ.
ನೈಸ್. ಇವತ್ತು ಸಂಡೇ, ಮೇಯ್ನಾಗಿ ಸಂಡೇ ದಿವಸನೇ ನಾನು ಜಾಸ್ತಿ ಎಣ್ಣೆ ಹಚ್ಚೋವಂಥದ್ದು. ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ ಅಷ್ಟು ಹಚ್ಚೋಕ್ಕಾಗಲ್ಲ. ಸಂಡೇ ಅಂದರೆ ನಾನು ಬೆಳಗ್ಗೆ ಹಚ್ಚಿದ್ರೆ ಸಂಜೆ ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಳ್ತಾರೆ. ಬೆಳಗ್ಗೆ ಎಂಟು ಗಂಟೆಗೆ ಸ್ಕೂಲ್ ಇರುತ್ತಲ್ವ ಚಿಕ್ಕವನಿಗೆ, ಅಷ್ಟೊತ್ತಿಗೆ ಸ್ನಾನ ಮಾಡಿಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳೋದು ಹಿಂಸೆ, ಮೈಗಾದರೆ ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಹಂಗಾಗಿ ಕುತ್ಕೋ ಬಚ್ಚಿನಿ ಇಬ್ರು. ಹಾಗಾಗಿ ನಾನು ಶನಿವಾರ ಇಲ್ಲಾಂದರೆ ಭಾನುವಾರ, ಶನಿವಾರನೇ ನಾನು ಹಚ್ಬಿಡ್ತೀನಿ. ಆದರೆ ನಿನ್ನೆ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು, ಮುಚ್ಚಳತಾಗಿ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು ತೇಜದು, ಹಂಗಾಗಿ ಹಚ್ಚೋಕೆ ಆಗಿರಲಿಲ್ಲ. ಸೊ ಅಲ್ಲಿಗೆ ನಾವು ನಾನು ಬೇರೆ ಹೋಗಿದ್ನಲ್ವಾ, ಹಾಗಾಗಿ ಆಗಲಿಲ್ಲ. ಸೊ ಇವತ್ತು ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ಕೈಗೆ ಹಾಕಿಸ್ತೀನಿ, ಸಾಕು ಸಾಕು. ಮೇಯ್ನಾಗಿ ನೆತ್ತಿಗೆ ಈ ಥರ ಎಣ್ಣೆ ಹಚ್ಚಿದ್ರೆ ಹೀಟ್ ಕಮ್ಮಿ ಆಗುತ್ತೆ, ಉಷ್ಣಾಂಶ ಜಾಸ್ತಿ ಇರುತ್ತೆ ಅಲ್ವಾ, ಅದು ಕಡಿಮೆ ಆಗುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ಮೂಗಲ್ಲಿ ರಕ್ತ ಬರ್ತಿರುತ್ತೆ. ನನ್ನ ದೊಡ್ಡ ಮಗನಿಗೆ ಹಾಗೇನೆ, ನಾನು ಜಾಸ್ತಿ ದಿವಸ ಎಣ್ಣೆ ಹಚ್ಚೋದೆಲ್ಲ ಏನಾದರೂ ಬಿಟ್ಟೆ ಅಂತಂದರೆ ಮೂಗಲ್ಲಿ ರಕ್ತ ಬರ್ತಾ ಇರುತ್ತೆ. ಹಾಗಾಗಿ ಅಟ್ಲೀಸ್ಟು ನೆತ್ತಿಗೆ ಹರಳೆಣ್ಣೆ ತುಂಬಾ ಒಳ್ಳೆಯದು. ಕೆಲವೊಬ್ಬರು ಹರಳೆಣ್ಣೆ ಇಷ್ಟಪಡಲ್ಲ, ಅಂಟುತ್ತೆ ಅದು ಅಂತ, ಲೈಟ್ ವೈಟ್ ಇರುತ್ತೆ ಅಂದ್ಬಿಟ್ಟು ಬೇರೆ ಕೊಬ್ಬರಿ ಎಣ್ಣೆ ಆ ಥರದವನ್ನ ಯೂಸ್ ಮಾಡ್ತಾರೆ. ಇದು ಹರಳೆಣ್ಣೆ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ, ಸ್ವಲ್ಪ ಅದು ಗಟ್ಟಿ ಇರೋದ್ರಿಂದ ಸ್ವಲ್ಪ ಜಿಡ್ಡಿನಂಶ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಕೆಲವೊಬ್ರು ಅಷ್ಟು ಇಷ್ಟಪಡಲ್ಲ ಹರಳೆಣ್ಣೆನ. ಬಟ್ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೇ ಇಲ್ಲ. ಅಂದರೆ ಹರಳನ್ನ ಬೆಳೆಯೋರಲ್ವ, ಸೊ ಹಂಗಾಗಿ ಮನೆಯಲ್ಲೇ ಹರಳೆಣ್ಣೆ ಬೇಯಿಸಿ ರೆಡಿ ಮಾಡೋರು. ಸೊ ಹಂಗಾಗಿ ಏನು ಮಾಡೋರು, ಫ್ರೆಶ್ಶಾಗಿ ಹರಳೆಣ್ಣೆ ತುಂಬ ಚೆನ್ನಾಗಿ ಘಮ ಘಮ ಅಂತಿರೋದು. ನಮ್ಮ ಅಮ್ಮ ಹರಳೆಣ್ಣೆ ಹಚ್ಚಿ ತಲೆ ಬಾಚಿ ಸ್ಕೂಲಿಗೆ ಕಳ್ಸೋರು. ಎಣ್ಣೆ ತಗೊಳ್ಳೋ ಚಿನ್ನಿ, ನನ್ನ ಮಗನಿಗೆ ಕೊಬ್ಬರಿ ಎಣ್ಣೆ ಹಚ್ಬೇಕಂತೆ. ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಏನಾಗುತ್ತೆ ಗೊತ್ತಾ, ಕೂದಲು ಇನ್ನೂ ಜಾಸ್ತಿ ಬೆಳೆಯುತ್ತೆ. ನೀನು ಕೂದಲು ಬೆಳಬೇಕು ಅಂತ ಆಸೆನಾ? ನೀನು ಹುಡುಗಿನಾ ನೀನು? ಹಾಕು ಚಿನ್ನಿ, ಸ್ವಲ್ಪ ಹಾಕು. ಹರಳೆಣ್ಣೆ ನಾನೀಗಿನ ಹೇಳಿಲ್ವಾ ಹರಳೆಣ್ಣೆ ಹಚ್ಚಲಿಲ್ಲ ಅಂದರೆ ಏನೆಲ್ಲ ಆಗುತ್ತೆ ಅಂತ. ಸ್ವಲ್ಪ ಅಷ್ಟೇ, ಜಾಸ್ತಿ ಬೇಡ. ಹ್ಞೂ ಸಾಕು.
ಕೆರ್ಕೊಂಡಾಗೆಲ್ಲ ಬರುತ್ತೆ, ಕೆರ್ಕೊಂಡಾಗೆಲ್ಲ ಫುಲ್ ಬರ್ತಿರುತ್ತೆ ಕೈಗೆ.
ಏನಾಗುತ್ತೆ ಎಣ್ಣೆನಾ? ಸಂಜೆ ಸ್ನಾನ ಮಾಡ್ಕೊಂಬಿಡು.
ರಾತ್ರಿ
ರಾತ್ರಿ ಎಲ್ಲ ಸಂಜೆ ಸ್ನಾನ ಮಾಡ್ಕೊಂಬಿಡು. ಹಾಗಾಗಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಹರಳೆಣ್ಣೆನೇ ಜಾಸ್ತಿ ಹಚ್ತಿದ್ದಿದ್ದು ಅಮ್ಮ. ಈಗೀಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಳ್ಳೋದು ಎಲ್ಲ ಮಾಡಿರೋದು. ಬಟ್ ನಾನು ನೆತ್ತಿಗೆ ಹರಳೆಣ್ಣೆನೇ ಹಚ್ಕೊಳ್ಳೋದು, ಮತ್ತು ಕೂದಲಿಗೆಲ್ಲ ಕೊಬ್ಬರಿ ಎಣ್ಣೆ ಹಚ್ಕೊಳ್ತೀನಿ. ಮತ್ತು ಇತ್ತು ಎಣ್ಣೆ ಹಚ್ಬಾರ. Thank you.
ಏನು ಗೊತ್ತಾ, ನನ್ನ ದೊಡ್ಡ ಮಗನಿಗಿನ ನನ್ನ ಚಿಕ್ಕ ಮಗ ಒಂದು ಸ್ವಲ್ಪ ನನಗೆ ಅಟ್ಯಾಚ್ ಜಾಸ್ತಿ. ನಾನು ಯಾವಾಗಲೂ ಏನು ಅಂದ್ಕೊಳ್ತೀನಿ ಅಂದರೆ, ನಾನು ಪ್ರೆಗ್ನೆಂಟಲ್ಲಿದ್ದಾಗೆ ನಮ್ಮ ಅಪ್ಪಾಜಿ ತೀರೋಗಿದ್ದು. ಸೊ ನಾನು ಚಿಕ್ಕ ಮಗನಲ್ಲಿ ಯಾವಾಗಲೂ ನಮ್ಮ ಅಪ್ಪನ ಪ್ರೀತಿನೇ ನೋಡ್ತಾ ಇರ್ತೀನಿ. ಅವನೇನೋ ಒಂಥರ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಕೇರ್ ಮಾಡ್ತಾ ಇರ್ತಾನೆ. ಏನೋ ಒಂಥರ ಚೆನ್ನಾಗಿ ನನಗೊಂಥರ ಬಾಂಡಿಂಗ್ ಕೊಡ್ತಾನೆ ಅವನು. ನನಗೆ ನಮ್ಮ ಅಪ್ಪಾಜಿನೇ ಅವನಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಎಣ್ಣೆ ಹಚ್ಚು ಅಂತಂದೆ, ಅದಕ್ಕೆ ಎಣ್ಣೆ ಹಚ್ತಾ ಇದ್ದಾನೆ.
ಹಿಂಗೆ ಬೆಳ್ಳಲ್ಲಿ ಹಿಂಗೆ ಆಡಿಸ್ಬೇಕು, ಹಿಂಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹಾಗೆ
ಇದು twenty four two thousand twenty four ಅಲ್ಲಿ ಏನೇನು ಮಾಡ್ತಿದ್ದೆ ಅಂತ ನೋಡಿ.
ಎಷ್ಟು ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಗೊತ್ತಾ?
ಅಮ್ಮ ಕಣ್ಮುಚ್ಚು.
ಹ್ಞೂ
ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ನೀನು ಏನು ಮಾಡ್ತೀನಿ ಅಂತ
ಓ ಟೂ ತೌಸಂಡ್ ಟ್ವೆಂಟಿ ಫೋರ್. ಹ್ಞೂ ಸುಮ್ಮನೆ ಹೋಗ್ಬೇಡ.
ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಮಾಡ್ತಿರೋದು ಇದು ಮಣ್ಣೊಂದು.
ಹ್ಞೂ
ಸರಿ. ಆ ಬೈ ಬಡ ಬಂದೆ, ಐದು ನಿಮಿಷ ತಡಿ.
ಏನು ರಿಲ್ಯಾಕ್ಸ್ ಫೀಲ್ ಆಗುತ್ತಪ್ಪ.
ಅಟ್ಲೀಸ್ಟ್ ವಾರಕ್ಕೆ ಎರಡು ಸಲನಾದರೂ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಅದರಿಂದ ಹೇರ್ ಕೇರ್ನ ಮಾಡ್ದಂಗಾಗುತ್ತೆ, ಜೊತೆಗೆ ಹೇರ್ನ ಆಲ್ಮೋಸ್ಟ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಮಧ್ಯಾಹ್ನಕ್ಕೆ ನಾನು ತರಕಾರಿ ಹಾಕಿ ಕ ತರಕಾರಿ ಮತ್ತು ಬೇಳೆ ಹಾಕಿ ತರಕಾರಿ ಸಾಂಬಾರು, ಹುಳಿ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ಸೊ ಮಧ್ಯಾಹ್ನ ನಾನು ಆಲ್ಮೋಸ್ಟ್ ರೈಸೇ ಮಾಡೋ ಅಂಥದ್ದು. ಏಕೆಂದರೆ ಮುದ್ದೆ ಮಾಡಿದ್ರೆ ಒಬ್ಬೊಬ್ರು ಒಂದೊಂದು ಟೈಮ್ ತಿಂತಿರ್ತೀವಿ. ಅಂದರೆ ಮಕ್ಕಳು ಸ್ಕೂಲ್ಗೆ ಹೋಗಿರ್ತಾರಲ್ಲ, ಒಬ್ಬ ಐದುವರೆಗೆ ಬರೋದು, ಒಬ್ಬ ಮೂರುವರೆಗೆ ಬರೋದು. ಹಂಗಾಗಿ ಮಧ್ಯಾಹ್ನ ನಾನು ರೈಸೇ ಮಾಡ್ಕೊಳ್ತೀನಿ. ಹಾಗೆ ಸ್ವಲ್ಪ ಹಾಲಿನ ಕೆನೆ ಎಲ್ಲ ತೆಗೆದಿಟ್ಟು ತೆಗೆದಿಟ್ಟು ಒಂದು ಕಡೆ ಇಟ್ಟಿರ್ತೀನಿ. ಒನ್ ವೀಕ್ ಅಥವಾ ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಈ ಥರ ಕಟ್ಕೊಂಡ್ರೆ ಒಂದಿಷ್ಟು ದಪ್ಪ ಬೆಣ್ಣೆ ಬರುತ್ತೆ. ಸೊ ನೀವು ಕೂಡ ಹಾಗೆ ಮಾಡಿ. ಡೈರಿನಲ್ಲಿ ಹಾಲೇನಾದರೂ ತರ್ತಿದ್ದೀರಾ ಅಂತಂದರೆ ಆ ಥರ ಕಾಯಿಸಿ ಇಟ್ಕೊಂಡು ಕೆನೆ ತೆಗೆದಿಟ್ಕೊಂಡು, ಅಂದರೆ ಕೆನೆ ತೆಗೆದಿಟ್ಕೊಂಡ್ಮೇಲೆ ನೀವು ಸ್ಪೂನಲ್ಲಿ ಅವಾಗವಾಗ ಹಿಂಗೆ ಕಲಾಯಿಸ್ತಾ ಇರಬೇಕು, ಇಲ್ಲಾಂದರೆ ಸ್ಮೆಲ್ ಬಂದ್ಬಿಡುತ್ತೆ. ಫ್ರಿಡ್ಜ್ ಇತ್ತು ಅಂತಂದರೆ ಹದಿನೈದು ದಿವಸದವರೆಗೂ ಇಟ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಒಂದಿಷ್ಟು ದಪ್ಪ ಆರಾಮಾಗಿ ಬೆಣ್ಣೆ ಸಿಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ ಇವಾಗ ಚಳಿ ಅಲ್ವಾ, ಹಾಗಾಗಿ ಎರಡು ಬೆಡ್ಶೀಟ್ ತೊಗೊಂಬಂದಿದ್ರು. ಇಲ್ಲೇ ಮನೆ ಕಡೆ ಎಲ್ಲ ಬರ್ತಾರಲ್ಲ ಮಾರೋಕ್ಕೆ, ಆ ಥರದವ್ರ ಹತ್ರ ತೊಗೊಂಬಂದಿದ್ದು.
ಬಟ್ ಈ ಚಳಿಗಾಲದಲ್ಲಿ ಈ ಥರದವೇ ತುಂಬ ಚೆನ್ನಾಗಿರುತ್ತೆ, ಸಮ್ ಸಖತ್ತು ಬೆಚ್ಚಗಾಗತ್ತೆ, ಹೊಚ್ಕೊಳ್ಳೋದಕ್ಕೆ ಎಲ್ಲ ಸಖತ್ತು ಚೆನ್ನಾಗಿರುತ್ತೆ. ನನಗೆ ಈ ಥರ ಬೆಡ್ಶೀಟ್ಗಳು ತುಂಬ ಅಂದರೆ ತುಂಬಾ ಇಷ್ಟ. ಮನೆಯಲ್ಲಿ ಒಂದಿದೆ, ನಾವು ನಾಲ್ಕು ಜನನೂ ಹೊಚ್ಕೊಳ್ಬೋದು, ಅಷ್ಟು ದೊಡ್ಡದು. ಬಟ್ ಇದು ಇಬ್ಬಿಬ್ಬರು ಹೊಚ್ಕೊಳ್ಬೋದು ಆ ಥರ. ಕಲರು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ನು ಅಷ್ಟೇ ಚೆನ್ನಾಗಿದೆ. ಸೊ ಪ್ರೈಸು ಕೂಡ ಇದಕ್ಕೆ ಫೋರ್ ಹಂಡ್ರೆಡಾ ಏನೋ ಅನಿಸುತ್ತೆ, ಫೋರ್ ಹಂಡ್ರೆಡ್ ಏನೋ ಕೊಟ್ಟಿದ್ದಾರೆ ಅಂತ ಅಂದ್ಕೊತೀನಿ. ಒಂದಕ್ಕೆ ನಾಲ್ ನಾನ್ನೂರು, ಇನ್ನೊಂದಕ್ಕೆ ನಾನ್ನೂರು, ಒಟ್ಟು ಎಂಟುನೂರು ರೂಪಾಯಿ ತೊಗೊಂಡಿದ್ದಾರೆ. ಎರಡಕ್ಕೂ ಕೂಡ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದಾವೆ. ಅದನ್ನು ನನಗೆ ಫೋನ್ ಹಾಕಿ ಫೋನ್ ಹಾಕಿ ಕೇಳಿ ತೊಗೊಂಡು ಬಂದಿದ್ದು, ಯಾವ ಕಲರ್ ತೊಗೊಂಡು ಬರಲಿ ಯಾವ ಕಲರ್. ಏಕೆಂದರೆ ಈಗ ಮನೆಗೆ ಬಂದಮೇಲೆ ಒಂದೇ ಕಲರ್ ತೊಗೊಂಬರೋದು ಅಥವಾ ಏನಾದರೂ ವೈಟ್ ಏನಾದರೂ ತೊಗೊಂಬಂದರೆ ಬೈತೀವಿ ಅಲ್ವಾ ಮನೆಗೆ ಬಂದಮೇಲೆ, ಇದೇನು ಈ ಥರ ತಂದಿದೀಯಾ ಅಂತ. ಹಂಗಾಗಿ ಯಾವಾಗಲೂ ಏನೇ ತೊಗೊಳ್ಬೇಕು ಅಂತಂದರೂ ಮನೆಗೆ ಒಂದು ಸಲ ಫೋನ್ ಮಾಡ್ತಾರೆ, ಯಾವ ಕಲರ್ ತೊಗೊಂಡ್ಲಿ ತೊಗೊಂಡ್ಲಾ ಬೇಡವಾ ಅನ್ನೋದನ್ನು ಕೇಳಿಬಿಟ್ಟೆ ತೊಗೊಂಡು ಬರ್ತಾರೆ. ಸೊ ಅದೊಂದು ಒಳ್ಳೆ ಹ್ಯಾಬಿಟ್ ಅಂತ ಅನಿಸುತ್ತೆ ನನಗೆ. ಸೊ ಯಾವಾಗ ಏನೇ ತಂದರೂ ಒಂದು ಸಲ ಚೆಕ್ ಮಾಡ್ತಾರೆ ಬೇಕಾ ಬೇಡವಾ ಅನ್ನೋದು, ಆಮೇಲೆ ಯಾವ ಕಲರ್ ಬೇಕು ಅನ್ನೋದು. ಏಕೆಂದರೆ ಹೆಣ್ಮಕ್ಳು ಜಾಸ್ತಿ ಅದೇ ಅಲ್ವಾ, ಈ ಕಲರ್ ಬೇಕಿತ್ತು ಆ ಕಲರ್ ಬೇಕಿತ್ತು ಅಂತ. ಸೊ ಅವೆರಡೂ ಕೂಡ ಬೆಡ್ಶೀಟ್ ತುಂಬಾ ಚೆನ್ನಾಗಿದೆ. ಹಾಗೆ ಅಕ್ಕಿ ಮಾಡ್ಕೊಳ್ಳೋದಿತ್ತು. ಇದು ಸೊಸೈಟಿ ಅಕ್ಕಿ, ಅಂದರೆ ನುಚ್ಚಕ್ಕಿ ಎಲ್ಲ ನಾನು ದೋಸೆ ಇಡ್ಲಿಗೆ ಬಳಸ್ಕೊತೀನಿ. ಒಂದು ಸ್ವಲ್ಪ ಮೀಡಿಯಮ್ ಇರೋದ ಒಂದು ಸ್ವಲ್ಪ ರೈಸಿಗೆ ಅಂತ ಬಳಸ್ಕೊತೀನಿ ಅನ್ನ ಮಾಡೋದಕ್ಕೆ. ಇನ್ನು ದಪ್ಪ ಅಕ್ಕಿ ಎಲ್ಲ ಮಾಮೂಲಿ ಅಡುಗೆಗೆಲ್ಲ ಯೂಸ್ ಮಾಡ್ಕೊಳ್ತೀನಿ. ಸೊ ಅದನ್ನು ಕೂಡ ಅಕ್ಕಿ ಎಲ್ಲ ಮಾಡಿಕೊಂಡೆ. ಹಾಗೆ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಅವರಪ್ಪ ಕೇಕ್ ತೊಗೊಂಡು ಬಂದಿದ್ದರು. ಮಾಮೂಲಿ ಕೇಕೇನೆ ಇದು, ಅಂದರೆ ಸಪ್ರೇಟ್ ಸಪ್ರೇಟ್ ಬರುತ್ತಲ್ಲ ಆ ಥರದ್ದೇನೆ. ಸೊ ಮನೆಯಲ್ಲೇ ಒಂದು ದಿವಸ ಮಾಡಬೇಕು, ತುಂಬ ದಿವಸ ಆಯಿತು ಕೇಕೇ ಮಾಡಿಲ್ಲ ಈ ನಡುವೆ. ಬಟ್ ಒಂದು ದಿವಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ಹಸ್ಬೆಂಡ್ ಬರ್ಡೇಗೆ ಯಾವಾಗಾದರೂ ಮಾಡಬೇಕು. ಸೊ ನ್ಯೂ ಇಯರ್ ಅಷ್ಟರೊಳಗಡೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಕೂಡ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಇಲ್ಲೇ ಒಂದು ಅಂಗಡಿಯಲ್ಲಿ ಯಾವಾಗಲೂ ರೆಗ್ಯುಲರಾಗಿ ತರೋ ಅಂಥದ್ದು, ಅಲ್ಲಿ ತುಂಬ ಫ್ರೆಶ್ಶಾಗಿ ಚೆನ್ನಾಗಿ ಮಾಡ್ತಾರೆ. ಸೊ ಹಂಗಾಗಿ ಎಲ್ಲರೂ ಒಂದೊಂದು ಪೀಸ್ ತಿಂದ್ವಿ. ಹಾಗೆ ನೈಟು ಮುದ್ದೆ ಮತ್ತು ಮಾಮೂಲಿ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೆ. ಈರುಳ್ಳಿ ತಿನ್ನೋ ಅಭ್ಯಾಸ ತುಂಬಾ ಒಳ್ಳೆಯದು, ಡೈಜೆಷನ್ ಚೆನ್ನಾಗಾಗುತ್ತೆ. ಹಾಗೆ ನನ್ನ ಮಗಂದೊಂದು ಹಿಂಸೆ, ಜಜ್ಜುಣ್ಸೆಹಣ್ಣು ತಿನ್ನಬೇಕು ಜಜ್ಜುಣ್ಸೆಹಣ್ಣು ತಿನ್ನಬೇಕು ಅಮ್ಮ ಮಾಡ್ಕೊಳ್ಳಮ್ಮ ಅಂತ. ನೆಕ್ಸ್ಟ್ ಡೇ ಇದು ಅವನು ಸ್ಕೂಲ್ಗೆ ಹೋಗೋದು ಹತ್ತು ಗಂಟೆಗಲ್ವ, ಹಾಗಾಗಿ ತುಂಬ ಹಿಂಸೆ ಮಾಡ್ತಾಯಿದ್ದ. ಜಜ್ಜುಣ್ಸೆಹಣ್ಣು ಮಾಡಬೇಕು ಅಂತಂದರೆ ನಮಗೆ ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ತಿಂದಿದ್ದೀವಿ. ಅಂದರೆ ನನ್ನ ಫ್ರೆಂಡ್ ಒಬ್ಬರು ಅವರು ಹುಣಸೆ ಹಣ್ಣನ್ನೇ ಮಾಡೋರು, ಅಂದರೆ ಅದನ್ನು ಮರದಿಂದ ಕಿತ್ಕೊಂಡು ಬಂದು ಅದನ್ನು ಎಲ್ಲ ಬಿಡಿಸಿ ಸಪ್ರೇಟಾಗಿ ಮಾಡಿ ಅದನ್ನು ಮಾರೋದು, ಈ ಥರ ಮಾಡೋರು. ಹಂಗಾಗಿ ಫ್ರೆಶ್ಶಾಗಿ ನಮಗೆ ಸಿಗೋದು. ಜಜ್ಜುಣ್ಸೆಹಣ್ಣಿಗೆ ಏನೇ ಅಂದ್ರೂ ಸಿಹಿ ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹುಳಿ ಮತ್ತು ಹಳೇದಾಗಿತ್ತು. ಹಾಗೆ ಮೆಣಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಬರುತ್ತೆ. ಜೊತೆಗೆ ಬೆಲ್ಲ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು, ದಪ್ಪ ಉಪ್ಪು ಹಾಕೊಂಡ್ರೇ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಎಲ್ಲದನ್ನು ಚೆನ್ನಾಗಿ ಕುಟ್ಟಬೇಕು. ಏನೋ ಅವನ ಆಸೆಗೋಸ್ಕರ, ಅಷ್ಟು ಹುಳಿ ಚೆನ್ನಾಗಿರಲ್ಲ ಇದು, ಆದರೂ ಅವ್ನ ಹಿಂಸೆಗೋಸ್ಕರ ಹೊಸ ಹುಣ್ಸೆಹಣ್ಣು ಇರಲಿಲ್ಲ ಮನೇಲಿ, ಖಾಲಿ ಆಗಿಬಿಟ್ಟಿತ್ತು. ಇದು ಹಳೆ ಹುಣ್ಸೆಹಣ್ಣು. ಹಳೆ ಹುಣ್ಸೆಹಣ್ಣು ಅಂದರೆ ಸ್ವಲ್ಪ ಹುಳಿ ಇರುತ್ತಲ್ವ, ಅಷ್ಟು ಜಜ್ಜುಣ್ಸೆಹಣ್ಣಿಗೆ ಟೇಸ್ಟ್ ಬರಲ್ಲ.
ಹಾಗಾಗಿ ಅವ್ನ ಹಿಂಸೆಗೋಸ್ಕರ ಮಾಡಿದೆ. ಆದರೂ ಹುಳಿ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿತ್ತು, ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕಿದೆ. ಬಟ್ ಫೈನಲಿ ಹಂಗೂ ಹಿಂಗೂ ಮಾಡಿ ರೆಡಿ ಮಾಡಿದೆ. ಜಜ್ಜುಣ್ಸೆಹಣ್ಣು ಥರನೇ ಇತ್ತು ಟೇಸ್ಟು, ಬಟ್ ಆದರೂ ಸ್ವಲ್ಪ ಅದು ಹುಳಿ ಹುಣ್ಸೆಹಣ್ಣಲ್ವ, ಸ್ವಲ್ಪ ಹುಳಿ ಅಂತ ಅನ್ನಿಸ್ತಿತ್ತು. ಬಟ್ ಆದರೂ ಕೂಡ ನಿಜ ಬಾಯಿ ನೀರು ಬರ್ತಾಯಿದೆ ನನಗೆ ವಾಯ್ಸ್ ಓವರ್ ಕೊಡ್ತಾಯಿದ್ರು ಕೂಡ. ಹಂಗಾಗಿ ನನಗೆ ಚೈಲ್ಡ್ಹುಡ್ ನೆನಪಂತೂ ಸಿಕ್ಕಾಪಟ್ಟೆ ಆಯಿತು. ನೆಕ್ಸ್ಟ್ ಮಾರ್ನಿಂಗು ನಾನು ಸ್ವಲ್ಪ ಪೊಂಗಲ್ ಮಾಡಿ ಚಟ್ನಿ ಮಾಡಿದ್ದೆ. ಪೊಂಗಲ್ ಮಾಡಿದ್ವಿ ಅಂತಂದರೆ ಚಟ್ನಿ ಅಂತೂ ನಮ್ಮ ಮನೇಲಿ ಕಂಪಲ್ಸರಿ ಇರಬೇಕು. ಮತ್ತು ಕೊಬ್ಬರಿ ತುರಿ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ರೆ ಕೊಬ್ಬರಿ ತುರಿನ ಪೊಂಗಲ್ ಅಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬರುತ್ತೆ. ಇದಂತೂ ನಮ್ಮ ಮನೇಲಿ ಪೊಂಗಲ್ ಮಾಡಿದ್ರೆ ಇದನ್ನು ತಿನ್ನಬೇಕು ಅಂತಲೇ ಪೊಂಗಲ್ ಮಾಡು ಅಂತ ಹೇಳ್ತಾರೆ, ಅಷ್ಟು ಇಷ್ಟಪಡ್ತಾರೆ ನಮ್ಮ ಮನೇಲಿ. ಸೊ ನೆಕ್ಸ್ಟ್ ಮಾರ್ನಿಂಗು ನಾನು ಪೊಂಗಲ್ ಪೊಂಗಲ್ ಆಲ್ಮೋಸ್ಟ್ ನಾನು ಸಂಡೇ ದಿವಸನೇ ಮಾಡೋದಕ್ಕೆ, ಅಂದರೆ ಬಾಕ್ಸಿಗೆಲ್ಲ ಹಾಕೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತ ಮಾಡೋಕ್ಕೋಗಲ್ಲ. ಬಟ್ ಏನೋ ಮಕ್ಕಳೆಲ್ಲ ಕೇಳಿದ್ರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಮಾಡಿದ್ದೆ ಅಷ್ಟೇ. ಸೊ ಹಾಗೆ ನೋಡಿ ಕೆಲವೊಂದು ಬ್ಯಾಂಗಲ್ಸ್ ಎಲ್ಲ ನಾನು ಸಖತ್ತು ಮಿಸ್ಸಾಗೋಗ್ಬಿಟ್ಟಿತ್ತು, ಎಲ್ಲದನ್ನು ಕೂಡ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂದ್ಕೊಂಡು ಜೋಡಿಸ್ಕೊಂಡು ಜೋಡಿಸ್ಕೊಳ್ಳೋಣ ಅಂತ ಜೋಡಿಸ್ಕೊತಿದ್ದೆ. ಇದಕ್ಕೆ ಮೀಶೋದಲ್ಲಿ ಒಂದು ಬ್ಯಾಂಗಲ್ ಬಾಕ್ಸ್ ಬರುತ್ತೆ, ಅದನ್ನು ನಾನು ನನ್ನ ತಮ್ಮನ ಮದುವೆ ಟೈಮಲ್ಲೇ ತರಿಸಿ ಎಲ್ಲ ಜೋಡಿಸ್ಕೊಂಡಿದ್ದೆ. ಬಟ್ ವೀಡಿಯೋಸ್ ಅಂತೂ ನಾನು ಮಾಡೇ ಇರಲಿಲ್ಲ. ಈ ಪ್ರಾಡಕ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾರಾದರೂ ಬೇಕಂತಂದರೆ ನನಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರ್ತೀನಿ, ಖಂಡಿತ ಪರ್ಚೇಸ್ ಮಾಡಿ. ಬಾಕ್ಸ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಜಸ್ಟ್ ಒಂದು ಹಂಡ್ರೆಡ್ ಆ್ಯಂಡ್ ಟೆನ್ನೋ ಏನೋ ಅಷ್ಟೇ ಬಿದ್ದಿರೋ ಅಂಥದ್ದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸಖತ್ತು ಗಟ್ಟಿ ಇದೆ. ಮತ್ತು ಬ್ಯಾಂಗಲ್ಸು ಸುಮಾರು ಬ್ಯಾಂಗಲ್ಸ್ನ ಜೋಡಿಸ್ಕೊಳ್ಬೋದು. ಏನಿಲ್ಲ ಅಂದರೆ ಇದು ಒಂದಕ್ಕೇ ಒಂದು ನಾಲ್ಕು ಡಜನ್ ಹಾಕ್ಬೋದು, ಒಂದು ಹದಿನಾರು ಡಜನ್ ನಿಯರ್ಲಿ ನೀವು ಹಾಕ್ಬೋದು. ಹದಿನಾರು ಹದಿನೇಳು ಡಜನ್ ಅಂತೂ ಬ್ಯಾಂಗಲ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಕ್ಲೀನಾಗಿ ಒಂದು ಕಡೆ ಇರೋದ್ರಿಂದ ಹಿಂಗೆ ಅಳ್ಳಾಡ್ಸಿದ್ರೆ ಬೇರೆ ಎಲ್ಲ ಇಟ್ಕೊಂಡ್ರೆ ಏನಾಗುತ್ತೆ, ಮೆಸ್ಸಿ ಆಗುತ್ತೆ, ಮತ್ತೆ ಒಡೆದೋಗ್ಬಿಡುತ್ತೆ. ಈ ಒಂದೊಂದು ಜೊತೆ ಬ್ಯಾಂಗಲ್ಸು ಒನ್ ಫಿಫ್ಟಿ ಈ ಥರ ನಾವು ತೊಗೊಂಡಿರ್ತೀವಿ, ಕಾಸ್ಟ್ಲಿ ಕೊಟ್ಟು ನಾವು ತೊಗೊಂಡಿರ್ತೀವಿ. ಒಂಚೂರು ಎಲ್ಲಾದರೂ ಒಡೆದೋಯ್ತು ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಈ ಥರ ಇಟ್ಕೊಂಡ್ರೆ ಸೇಫ್ ಆಗಿರುತ್ತೆ. ಸೊ ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಒಂದು ಸಪೋರ್ಟ್ನ ಲೈಕ್ ಕೊಡೋದ್ರ ಮೂಲಕ ನನಗೆ ತಿಳಿಸಿ. ಸೊ ನನ್ನ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ನನಗೆ ಹೃದಯಪೂರ್ವಕವಾದಂಥ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಯಾಕೆ ಅಂದರೆ ನನ್ನ ವೀಡಿಯೋಸ್ ಹಾಕಿದ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much.
ಹಾಗೆ ಈ ಬ್ಯಾಂಗಲ್ ಬಾಕ್ಸ್ ನಿಮ್ಗೆ ಹೇಗೆ ಅನ್ನಿಸ್ತು, ಇಲ್ಲಾಂದರೆ ನೀವು ಯಾರಾದರೂ ಪರ್ಚೇಸ್ ಮಾಡಿದ್ದೀರಾ ಅಂತಂದರೆ ನನಗೆ ಇದ್ರ ಕ್ವಾಲಿಟಿ ಹೇಗಿದೆ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಬೇರೆಯವ್ರಿಗೂ ಕೂಡ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ, ಏಕೆಂದರೆ ತುಂಬ ಜನ ಈ ಥರದ್ದು ಏನಾದರೂ ಬಾಕ್ಸ್ಗಳನ್ನೆಲ್ಲ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ನೀವು ಮಾಡಿರುವಂಥ ಕಮೆಂಟ್ ನೋಡಿ ಅವರು ಕೂಡ ಪರ್ಚೇಸ್ ಮಾಡಿ.
ಸೊ ಹೆಣ್ಮಕ್ಳಿಗಂತೂ ಬ್ಯಾಂಗಲ್ಸ್ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ನಾನು ಕೂಡ ಬ್ಯಾಂಗಲ್ಸ್ನ ಅಂದರೆ ನನ್ನ ತಮ್ಮನ ಮದುವೆಯಲ್ಲಿ ಸುಮಾರು ಸ್ಯಾರಿಗೆ ಮ್ಯಾಚ್ ಆಗೋಂಥ ಬ್ಯಾಂಗಲ್ಸ್ ತೊಗೊಂಡಿದ್ದೆ. ಅವೆಲ್ಲ ನೂರು ಇನ್ನೂರು ರೂಪಾಯಿ ಡಜನ್ ಕೊಟ್ಟಿರ್ತೀವಿ. ಅದನ್ನು ನಾವು ನೀಟಾಗಿ ಇಟ್ಕೊಳ್ಳಿಲ್ಲ ಅಂದರೆ ಒಡೆದೋಯ್ತು ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ನಾನು ಕೂಡ ಬ್ಯಾಂಗಲ್ಸ್ನ ಯಾವ್ಯಾವುದೋ ಬಾಕ್ಸಲ್ಲಿ ಇಟ್ಕೊಂಡಿದ್ದೆ. ಸೊ ಬೇಡ ಅಂದ್ಬಿಟ್ಟು ಈ ಥರದ್ದೊಂದು ನಾನು ಮೀಶೋದಲ್ಲಿ ಒಂದು ಬ್ಯಾಂಗಲ್ ಬಾಕ್ಸ್ನ ತರಿಸ್ಕೊಂಡಿದ್ದೆ. ಬೆಲೆ ಕೇಳಿದ್ರೆ ಶಾಕ್ ಆಗ್ತೀರಾ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಫಂಕ್ಷನ್ ವೇರು, ಡೈಲಿ ವೇರು ಎಲ್ಲ ಥರದ ಬ್ಯಾಂಗಲ್ಸು ಕೂಡ ನಾವು ಇಟ್ಕೊಂಡಿರ್ತೀವಿ. ಒಂದೇ ಬಾಕ್ಸ್ನಲ್ಲೇ ಆರಾಮ್ಸಾಗಿ ಇಟ್ಕೊಳ್ಬೋದು. ಪ್ಯಾಕೇಜಿಂಗ್ ಕೂಡ ತುಂಬಾ ಸೇಫ್ ಆಗಿದೆ, ಸೂಪರ್ ಫಿನಿಶಿಂಗ್ ಇದೆ. ಸೊ ಕ್ಲೀ ಇದು ಈ ಥರ ಸೇಫ್ ಆಗಿರೋದ್ರಿಂದ ಬಿದ್ದರು ಏನಾರ ಆದರೂ ಕೂಡ ಬ್ಯಾಂಗಲ್ಸ್ ಹಾಳಾಗೋದಿಲ್ಲ, ಒಡೆದೋಗೋದಿಲ್ಲ, ಅಷ್ಟು ಸೇಫಾಗಿ ಇಟ್ಕೊಳ್ಬೋದು.
ಈ ಬ್ಯಾಂಗಲ್ ಬಾಕ್ಸು ನಿಮಗೆ ಇಷ್ಟ ಆಗಿದ್ರೆ ನನ್ನ ಪೇಜ್ನ ಫಾಲೋ ಮಾಡಿ, ಲಿಂಕ್ ಅಂತ ಕಾಮೆಂಟ್ ಮಾಡಿ, ಇಲ್ಲ ಈ ರೀಲ್ನ ನನಗೆ ಶೇರ್ ಮಾಡಿ, ನಿಮಗೆ ಲಿಂಕ್ ಬರುತ್ತೆ. ಇದನ್ನೇನಾದರೂ ಗಿಫ್ಟ್ ಪರ್ಪಸ್ ಆಗಿ ಕೊಡ್ತೀರಾ ಅಂತಂದರೂ ಕೂಡ ಬೇರೆಯವರಿಗೆ ತುಂಬಾ ಚೆನ್ನಾಗಿದೆ. ಸೊ ತುಂಬ ಜನ ಹೆಣ್ಮಕ್ಳಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you so much for watching my video. Follow ಮಾಡೋದನ್ನು ಮರಿಬೇಡಿ.